ಬಿರುಗಾಳಿ ಸಹಿತ ಸುರಿದ ಭಾರೀ ಮಳೆಗೆ ಭತ್ತ ಬೆಳೆ ನೆಲಕಚ್ಚಿದೆ. ಬಿರುಗಾಳಿ ಸಮೇತ ಭಾರೀ ಮಳೆ, ನೆಲಕಚ್ಚಿದ ಭತ್ತ. ಕಟಾವಿಗೆ ಬಂದಿದ್ದ ಭತ್ತ ಸಂಪೂರ್ಣವಾಗಿ ಇದೀಗ ಮಣ್ಣು ಪಾಲಾಗಿದೆ. 5 ಎಕರೆ ಜಮೀನಿನಲ್ಲಿದ್ದ ನೆಲ್ಲು ಹಾಳಾಗಿದೆ. ರೈತ ಕಂಗಾಲಾಗಿದ್ದಾರೆ. ನಾಗರಾಜ ಎಂಬ ರೈತರಿಗೆ ಸೇರಿದ ಭತ್ತದ ಬೆಳೆ ಸಂಪೂರ್ಣವಾಗಿ ಹಾಳಾಗಿದೆ. Bellary ಕೊಳಗಲ್ ಗ್ರಾಮದ ರೈತ ನಾಗರಾಜ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಭತ್ತವನ್ನ ಬೆಳೆದಿದ್ದ ರೈತ. ಸರ್ಕಾರ ಪರಿಹಾರ ಕೊಡಬೇಕು, ತಮ್ಮ ಈ ಕಷ್ಟಕ್ಕೆ ಸ್ಪಂದಿಸಬೇಕು ಅಂತ ಹೇಳಿ ರೈತರು ಆಗ್ರಹಪಡಿಸುತ್ತಿದ್ದಾರೆ. ಇನ್ನು ಬಿರುಗಾಳಿ ಸಹಿತ ಮಳೆ ಸುರಿದಿದ್ದು ಪಪ್ಪಾಯಿ ಮಣ್ಣು ಪಾಲಾಗಿದೆ. ವಿಜಯನಗರ ಕೂಡ್ಲಿಗಿನ ಕುಪ್ಪಿನಕೇರಿಯಲ್ಲಿ ಆಗಿರುವಂತಹ ಘಟನೆ ಇದು. ಭಾರೀ ಮಳೆ ಮತ್ತು ಗಾಳಿಗೆ ಪಪ್ಪಾಯಿ ಬೆಳೆ ಸಂಪೂರ್ಣವಾಗಿ ನೆಲಕಚ್ಚಿದೆ. ಇಸ್ಮಾಯಿಲ್ ಎಂಬ ರೈತನಿಗೆ ಸೇರಿದಂತಹ ಪಪ್ಪಾಯಿ ಗಿಡ, ಪಪ್ಪಾಯಿ ಬೆಳೆ 3 ಎಕರೆಯಲ್ಲಿದ್ದಂತಹ ಪಪ್ಪಾಯಿ ಸಂಪೂರ್ಣವಾಗಿ ನಾಶವಾಗಿದ್ದು ಸುಮಾರು 10 ಲಕ್ಷಕ್ಕೂ ಅಧಿಕ ಹಾನಿಯಾಗಿದೆ ಅಂತ ರೈತ ಕಂಗಾಲಾಗಿದ್ದಾರೆ. ಸರ್ಕಾರ ಪರಿಹಾರ ಕೊಡಬೇಕು ಅನ್ನೋದು ರೈತರ ಒತ್ತಾಯ ಆಗಿದೆ. ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಮಳೆ ಆಗ್ತಾ ಇದೆ. ಬಿರುಗಾಳಿ ಗುಡುಗು ಸಹಿತ ಸುರಿತಾ ಇರುವಂತಹ ಧಾರಾಕಾರ ಮಳೆಯಿಂದಾಗಿ ರೈತರಿಗೆ ಇಲ್ಲಿ ಹೆಚ್ಚಿನ ತೊಂದರೆಯಾಗ್ತಿದೆ.
ಇದೆಲ್ಲ ಕಷ್ಟ ಗೊಬ್ಬರ ಬೀಜ.